ಫ್ರೆಂಡ್ಸ್, ಈಗ ಸದ್ಯಕ್ಕೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ Abhimanyu ಆಗಮನದ ಒಂದು ಡೇಟ್ ಕೂಡ ಲಭ್ಯವಾಗಿರುವಂತದ್ದು ಆಗಸ್ಟ್ ಒಂಬತ್ತನೇ ತಾರೀಕು ಅಥವಾ ಹನ್ನೊಂದನೇ ತಾರೀಕು. Abhimanyu ಜೊತೆಗೆ ಟೀಮ್ ಮೆಂಬರ್ಸ್ ಒಂದು ಒಂಬತ್ತು ಆನೆಗಳು ಅರಮನೆಗೆ ಬರ್ತಾರೆ. ಸೊ ಅಲ್ಲಿ ಪೂಜೆ ಕೂಡ ನೆರವೇರುತ್ತೆ. ಸೊ ಒಂದು ಅರವತ್ತು ದಿನಗಳ ಮುಂಚಿತವಾಗಿ ದಸರಾ ಅಂದ್ರೆ ದಸರಾ ಅರವತ್ತು ದಿನಗಳ ಮುಂಚಿತವಾಗಿ ಅರಮನೆಗೆ ಕರ್ಕೊಂಡ್ ಬರ್ತಾರೆ. ತಾಲೀಮು ಎಂದಿನಂತೆ ಟ್ರೈನಿಂಗ್ ಎಲ್ಲವೂ ಕೂಡ ನಡೆಯುತ್ತೆ, ಅದಕ್ಕೆ ಪ್ರಿಪರೇಷನ್ಸ್ ಅನ್ನ ಮಾಡ್ಕೋತಾರೆ. ಸೊ ಹೀಗಾಗಿ ಆಗಸ್ಟ್ ಎರಡನೇ ವಾರ ಅಭಿಮಾನಿಗಳು ಯಾರಾದ್ರೂ ನೋಡ್ಬೇಕು ಅನ್ನೋರು ಅರಮನೆಗೆ ಹೋದ್ರೆ Abhimanyuನ ನೋಡ್ಬೋದು. ಸೊ ತಾಲೀಮ್ಗೆ ಅಂತ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಬೆಳಗ್ಗೆ ಮತ್ತೆ ಸಂಜೆ ಒಂದು ವಾಕಿಂಗ್ ಪ್ರೊಸೆಸ್ ಕೂಡ ಇರುತ್ತೆ, ಅದನ್ನು ಕೂಡ ವೀಕ್ಷಿಸಬಹುದು ಮೈಸೂರಿನಲ್ಲಿ. ಒಟ್ಟಿನಲ್ಲಿ ಜನತೆಗೊಂದು ತುಂಬಾನೇ ಖುಷಿ. ಜೊತೆಗೆ ಈ ವರ್ಷದ ಒಂದು ದಸರಾ ಅಂಬಾರಿ ಅರ್ಜುನ ನಿಲ್ಲದೆ ಬಹಳಷ್ಟು ರೀತಿಲಿ ಬೇಸರ ಅಂತ ಹೇಳ್ಬೋದು. ಕಳೆದ ಬಾರಿ ಅರ್ಜುನ ಇದ್ದ, ನಿಶಾನೆಯಾಗಿ ಒಂದು ಕೆಲಸ ಮಾಡ್ತಿದ್ದ, ಆದ್ರೆ ಈ ವರ್ಷ ಅರ್ಜುನ ಇಲ್ಲ, ಅದೊಂದು ಬೇಸರ. ಅದ್ ಬಿಟ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ಈ ವರ್ಷ ನಡೆಯೋದು ಗ್ಯಾರಂಟಿ. ಸೊ ಕಾದು ನೋಡ್ಬೇಕು ಯಾವ ರೀತಿ ಇರುತ್ತೆ Abhimanyu ಎಂಟ್ರಿ ಹೇಗಿರುತ್ತೆ, Abhimanyuನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ. ಮೈಸೂರಿನಲ್ಲಿ ಕಾಣ ಸಿಗ್ತಾನೆ ಮುಂದಿನ ತಿಂಗಳಿಂದ Abhimanyu. ಅರವತ್ತು ದಿವಸಗಳ ಕಾಲ Abhimanyu ಮೈಸೂರಿನಲ್ಲಿ ನೋಡ್ಬೋದು. ಜೊತೆಗೆ ಬೇರೆ ಬೇರೆ ಆನೆಗಳು ಕೂಡ ಇರ್ತವೆ. ಮೊದಲ ಹಂತದಲ್ಲಿ ಅಂದ್ರೆ ಒಂಬತ್ತು ಆನೆಗಳನ್ನ ಕರ್ಕೊ ಬರ್ತಾರೆ. ನಂತರ ಇನ್ನೊಂದು ಇಪ್ಪತ್ತು ದಿವಸಗಳ ಬಳಿಕ ಸೆಕೆಂಡ್ ಒಂದು ಐದು ಆನೆಗಳು, ಟೋಟಲ್ ಒಟ್ಟು ಹದಿನೆಂಟು ಆನೆಗಳು. ಆದ್ರೆ ನಾಲ್ಕು ಆನೆಗಳು, ಹದಿನಾಲ್ಕು ಆನೆಗಳು ದಸರಾದಲ್ಲಿ ಭಾಗಿಯಾಗುತ್ತೆ. ಇನ್ನು ನಾಲ್ಕು ಆನೆಗಳು ಎಕ್ಸ್ಟ್ರಾ ಕರ್ಸ್ಕೊಂಡಿರ್ತಾರೆ. ಅಕಸ್ಮಾತ್ ಏನಾದ್ರು ಬೇರೆ ಆನೆಗಳಿಗೆ ಏನಾದ್ರು ವ್ಯತ್ಯಾಸ ಆದ್ರೆ ಈ ಆನೆಗಳನ್ನ ಬಳಸ್ಕೊಳ್ತಾರೆ. ಸೊ ಆ ಒಂದು ಲಿಸ್ಟ್ ನಲ್ಲಿ ಅಂದ್ರೆ ಕರ್ಸ್ಕೊಳ್ಳೋಕೆ ಪಾರ್ಥಸಾರಥಿ, ಸೊ ಅದು ಲಾಸ್ಟ್ ಟೈಮ್ ಇತ್ತಲ್ಲ ಹತ್ತೊಂಬತ್ತು ವರ್ಷ ಅದಕ್ಕೆ ಬಂಡೀಪುರ ರಾಂಪುರ ಕ್ಯಾಂಪ್ ಇಂದ ಬರೋದು. ಸೊ ಅದನ್ನ ಈಗ ಎಕ್ಸ್ಟ್ರಾ ಪ್ಲೇಯರ್ ಆಗಿ ಕನ್ಸಿಡರ್ ಮಾಡಿದ್ದಾರೆ ಪಾರ್ಥಸಾರಥಿನ. ಇನ್ನ ಬೇರೆ ಬೇರೆ ಆನೆಗಳು ಕೂಡ ಇದಾವೆ. ಸೊ ಕಾದ್ ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ. ಒಟ್ಟಿನಲ್ಲಿ ತುಂಬಾನೇ ಎಕ್ಸೈಟೆಡ್ ಇದೆ ಈ ವರ್ಷದ ಒಂದು ದಸರಾ. ಮುಂದಿನ ತಿಂಗಳಿಂದ Abhimanyu ಎಂಟ್ರಿ ಆಗ್ತಾ ಇದೆ ಮೈಸೂರಿಗೆ. ಸೊ ಬೇರೆ ಬೇರೆ ಆನೆಗಳು ಕೂಡ ಬರುತ್ತೆ. ಫಸ್ಟ್ ಬ್ಯಾಚ್ ನಲ್ಲಿ Abhimanyu ಟೀಮ್ ಜೊತೆಗೆ ಕೆಲವೊಂದಿಷ್ಟು ಆನೆಗಳು ಬರುತ್ತೆ. ಮಹೇಂದ್ರ ಸೆಕೆಂಡ್ ಬ್ಯಾಚ್ ನಲ್ಲಿ ಬರ್ತಾನೆ. ಸೊ ಹೀಗೆ ಒಂದು ಪ್ರೊಸೆಸ್ ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಏಕಲವ್ಯ ಫಸ್ಟ್ ಬ್ಯಾಚ್ ನಲ್ಲೇ ಬರ್ತಾನೆ, ಅವನಿಗೆ ಜಾಸ್ತಿ ಟ್ರೈನಿಂಗ್ ಬೇಕಾಗುತ್ತೆ. ಏಕಲವ್ಯ ಆಗಿರ್ಬೋದು, ಬೇರೆ ಬೇರೆ ಆನೆಗಳು. ಸ್ವಲ್ಪ ಲಿಸ್ಟ್ ಇದೆ, ಅದನ್ನ ಒಂದು ಮುಂದಿನ ವಿಡಿಯೋದಲ್ಲಿ ಕೂಡ ಒಂದು ವಿಚಾರವನ್ನ ತಿಳಿಸ್ಕೊಡುತ್ತೇನೆ. ಆ ಸದ್ಯಕ್ಕೆ Abhimanyu ಬಗ್ಗೆ ಇದಾಗಿತ್ತು ಅಪ್ಡೇಟ್. ಮೈಸೂರಿಗೆ ಬರ್ತಾ ಇದ್ದಾನೆ Abhimanyu, ಬಹಳಷ್ಟು ಖುಷಿ ಇದೆ. ನಿಮ್ಗೆ ಅನಿಸ್ತು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.